ಪ್ರತಿಯೊಬ್ಬ ನಾಗರಿಕರು ತಮ್ಮ ಮನೆಯಲ್ಲಿ ಉತ್ಪತ್ತಿಯಾಗುವ ಹಸಿಕಸವನ್ನ ಮನೆಯಲ್ಲಿ ಗೊಬ್ಬರ ಮಾಡಿ ಮನೆಯ ಸುತ್ತಮುತ್ತ ಗಿಡ, ಮರ ಮತ್ತು ತರಕಾರಿ ಬೆಳೆದ್ರೆ ಸಮಾಜಕ್ಕೆ, ಪರಿಸರಕ್ಕೆ ಎಲ್ಲಕ್ಕಿಂತ ಬಹುಮುಖ್ಯವಾಗಿ ನಮ್ಮ ಆರೋಗ್ಯಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂತೆ ಎಂದು ಹಾಸನದ ಪರಿಸರ ಆಧಾರಿತ ಕ್ಲಿಯರಿಂಗ್ ಸಂಸ್ಥೆ ಮುಖ್ಯಸ್ಥ ಶ್ರೀ ಚಂದ್ರಶೇಖರ್ ತಿಳಿಸಿದರು. ಹಾಸನದ ಸಮೀಪ ಇರುವ ಹಂದಿನಕೆರೆ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾಯೋಜಕತ್ವದಲ್ಲಿ 50 ಆತ್ಮನಿರ್ಭರ್ ಮನೆಗಳಿಗೆ ಚಾಲನೆ ಕೊಡುತ್ತಾ ಗಾಂಧೀಜಿಯವರ ಸ್ವಚ್ಛ ಭಾರತ ಕನಸನ್ನ ನನಸಾಗಿಸಲು ಪ್ರತಿಯೊಬ್ಬ ಗ್ರಾಮಸ್ಥರು ಕೈಜೋಡಿಸಬೇಕು ಎಂದು ಕರೆ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗಾಂಧೀಜಿಯವರ ಗ್ರಾಮ ಸ್ವರಾಜ್ಯ ಕನಸನ್ನ ನನಸು ಮಾಡುವ ದೃಷ್ಟಿಯಿಂದ ಪ್ರತಿಯೊಬ್ಬ ಗ್ರಾಮವನ್ನ ಮಾದರಿ ಗ್ರಾಮವನ್ನಾಗಿ ಪರಿವರ್ತಿಸಲು ಎಲ್ಲ ರೀತಿಯ ಸಹಕಾರ, ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಕೆರೆ ಅಭಿವೃದ್ಧಿ, ಸ್ವಚ್ಛ ಪರಿಸರ ನಿರ್ಮಾಣದ ದೃಷ್ಟಿಯಿಂದ ಸರಿಯಾದ ಕಸ ನಿರ್ವಹಣೆಗೆ ಅನುವು ಮಾಡಿಕೊಡಲು ಕ್ಲಿಯರಿಂಗ್ ಸಂಸ್ಥೆಯ ಸಹಯೋಗದಿಂದ ಆತ್ಮನಿರ್ಭರ್ ಗ್ರಾಮ ಅಂದರೆ ಪ್ರತಿಯೊಂದು ಮನೆಯಲ್ಲಿ ಉತ್ಪತ್ತಿ ಮಾಡುವ ಕಸವನ್ನ ಕಡಿಮೆ ಮಾಡಿ ಹಸಿ ಕಸ ಗೊಬ್ಬರ ಮಾಡಿ ಪುನರ್ಬಳಕೆ ಮಾಡುವ ಪ್ಲಾಸ್ಟಿಕ್ ಕಸವನ್ನ ಪಂಚಾಯಿತಿಗೆ ನೀಡಿದ್ರೆ ಸುಂದರ ಪರಿಸರ ನಿರ್ಮಾಣಕ್ಕೆ ಸಹಕಾರಿಯಾಗುತ್ತದೆ ಎಂದು ತಿಳಿಸಿದರು.
ಹಂಗಾರೆ ಪ್ಲಾಸ್ಟಿಕ್ ಕೆಟ್ಟದ್ದಾ? ಕೆಟ್ಟದ ಪ್ಲಾಸ್ಟಿಕ್ಕು? ಪ್ಲಾಸ್ಟಿಕ್ ಕೆಟ್ಟದ್ದಲ್ಲ, ಪ್ಲಾಸ್ಟಿಕ್ನ ಬಳಕೆ ಮಾಡೋ ರೀತಿ ಕೆಟ್ಟದಾದರೆ ಕೆಟ್ಟದಾಗಿದೆ, ಅದರಿಂದ ದೊಡ್ಡ ಸಮಸ್ಯೆ ಕ್ರಿಯೇಟ್ ಆಗ್ತದೆ. ಸೊ ಸಮಸ್ಯೆ ಮೂಲ ಎಲ್ಲಿಂದ ಶುರು ಆಗುತ್ತೆ ಅಂದರೆ, ಈಗ ನೀವಾಗಲೇ ಈ ಕಾರ್ಯಕ್ರಮ ನಮಗೇನು ಗೊಬ್ಬರ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇರ್ತೀರ. ಈಗ ಏನು ಮಾಡ್ತೀರಿ, ಇದೇ ಹೂವಿನ ಬೊಕ್ಕೆನ ತಗೊಂಡೋಗ್ಬಿಟ್ಟು ನಿಮ್ಮ ತಿಪ್ಪೆಗೆ ಹಾಕ್ತೀರಾ ಅನ್ಕೊಳ್ಳಿ, ಏನಾಗುತ್ತೆ? ಎಲ್ಲ ಕರಗತ್ತೆ, ಈ ಬೊಕ್ಕೆ ಎಲ್ಲ ಕರಗತ್ತೆ. ಯಾವ್ದು ಕರಗಲ್ಲ? ಪ್ಲಾಸ್ಟಿಕ್ ಕರಗಲ್ಲ. ಸೊ ಇಡೀ ನಿಮ್ಮ ತಿಪ್ಪೆ ಗೊಬ್ಬರ ಪ್ರತಿಯೊಂದು ಕರಗ ಅಂತ ವಸ್ತು ಹಾಕಿ ಬರೀ ಒಂದೆರಡು ಪ್ಲಾಸ್ಟಿಕ್ ಕವರ್ ಹಾಕಿದರೆ ಆ ಗೊಬ್ಬರದ ಕ್ವಾಲಿಟಿ ಹೋಯ್ತು, ಅಲ್ಲಿಗೆ ಸ್ವಲ್ಪ ಅಲ್ಲಿ ವಿಷಕಾರಿ ಅಂಶ ಸೇರ್ಕೊಂತು ಅಂತ. ಈ ಪ್ಲಾಸ್ಟಿಕ್ ಕರಗಲ್ಲ, ಏನಾಗುತ್ತೆ? ಪುಡಿ ಆಗುತ್ತೆ. ಪುಡಿಯಾಗಿ ಮೈಕ್ರೋ ಪ್ಲಾಸ್ಟಿಕ್ ಆಗಿ ಸೇರ್ಕೊಳ್ಳುತ್ತೆ. ಇದು ಎಲ್ಲಿ ಸಮಸ್ಯೆ ಕೊಡುತ್ತೆ ಅಂತ ಏನಾದ್ರು ಹೇಳ್ತೀರಾ? ಆ ಮಗು ಕೇಳಿದೆ ಎಲ್ಲಿ ಯಾಕೆ ಸ್ಕೂಲ್ಗೆ ಹೋಗಿಲ್ಲ ಅಂತ, ಹೊಟ್ಟೆ ನೋವು ಬಂತು ಅಂತ. ಏನಕ್ಕೆ ಹೊಟ್ಟೆ ನೋವು ಬಂತು ಅಂತ ಗೊತ್ತಿಲ್ಲ, ಏನೋ ಒಂದು ತಿಂದಿರುತ್ತೆ. ಹಾಗಂತ ಪ್ಲಾಸ್ಟಿಕ್ ತಿಂದಿದೆ ಅಂತ ಹೇಳ್ತಾ ಇಲ್ಲ ನಾನು. ಗೊತ್ತಿಲ್ಲದೇ ನಾವು ಪ್ರತಿಯೊಂದು ನಾವು ಕುಡಿಯುವಂಥ ನೀರಿನಲ್ಲಿ ಪ್ಲಾಸ್ಟಿಕ್ ಇದೆ. ಆಗಲೇ ಮೇಡಮ್ ಹೇಳಿದ್ರು ಪ್ಲಾಸ್ಟಿಕ್ ಬಾಟಲ್ ತಿಂತೀರ, ಹಳ್ಳಿಗೆ ಟೌನ್ಗೆ ಹೋದ್ರೆ 4 ಪ್ಲಾಸ್ಟಿಕ್ ಬಾಟಲ್ ಬರುತ್ತೆ ಅಂತ. ತಂದರೆ ಆ ಬಾಟಲ್ ನಿಮಗೆ ವಯಸ್ಸಾದರೂ ಆ ಬಾಟಲ್ಗೆ ವಯಸ್ಸಾಗಲ್ಲ. ಅಷ್ಟು ಸಲ ಆ ಬಾಟಲ್ನ ಬಳಸಿ ಬಳಸಿ ಅದು ಒಂದು ಸಲ ಯೂಸ್ ಮಾಡಿ ಎಸೆಯುವಂಥ ಪ್ಲಾಸ್ಟಿಕ್ ಬಾಟಲ್ ಆಗಿರುತ್ತೆ. ತಂದೇನು ಮಾಡ್ತೀರಾ, ಹಾಲನ್ನ ಹಾಕಿಡ್ತೀರಾ, ಹಾಲು ತಗೊಂಡೋಗ್ತೀರಾ, ಬಿಸಿ ಮತ್ತೆ ಹಾಲು ನಾಳೆ ದಿವಸ ಹಾಲು ಕೊಡಬೇಕು ಅಂದರೆ ಅದಕ್ಕೆ ಬಿಸಿ ನೀರು ಹಾಕಿ ಕುದಿಯೋಂಥ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ತಕ್ಷಣ ಮತ್ತೆ ಹಾಲು ಹಾಕ್ತೀರಾ. ಅದು ತಣ್ಣಗಾಕು ಟೈಮ್ ಕೊಡಲ್ಲ. ಏನು ಮಾಡ್ತೀರಾ, ತಕ್ಷಣ ಹಾಲು ಹಾಕ್ತೀರಾ. ನೀವೊಂದು 5 ನಿಮಿಷದೊಳಗಡೆ ಹಾಲು ಹಾಕಿದ್ರೆ, ಬಿಸಿ ನೀರು ಹಾಕಿದ್ಮೇಲೆ ಆ ತಕ್ಷಣ ಏನಾಗುತ್ತೆ, ಅದರಲ್ಲಿ BP ಅಂತ ಕೆಮಿಕಲ್ ಇರುತ್ತೆ. ಪ್ಲಾಸ್ಟಿಕ್ ಅನ್ನೋದು ಕೆಮಿಕಲ್, ಭೂಮಿಯಿಂದನೇ ಬರೋದದು. ಅಂದರೆ ನಾವೆಲ್ಲ ಹಿಂದೆ ಎಲ್ಲ ಏನಂದರೆ ಪ್ರಾಣಿಗಳು ಸತ್ತೋದ್ರೆ, ಮನುಷ್ಯರು ಸತ್ತೋದ್ರೆ, ಮತ್ತೆ ಎಲ್ಲ ಪಳೆಯುಳಿಕೆಗಳೆಲ್ಲ ಕರಗಿ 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 ಅದು ಪಳೆಯುಳಿಕೆಗಳಿಂದ ಪ್ಲಾಸ್ಟಿಕ್ ಆಗಿರೋಂಥದ್ದು. ಅಂದರೆ ಅದು liquid product, liquid petroleum product, ಪೆಟ್ರೋಲ್ನಿಂದ ಆಮೇಲೆ ಪ್ರೋಸೆಸ್ ಮಾಡಿ ಬೇಕಲೈಟ್ ಅಂತ ಹೇಳ್ತಾರೆ. ಅಂದರೆ ಆರ್ಟಿಫಿಷಿಯಲ್ ಆಗಿ ಅದನ್ನು ನಾವು ಪ್ರೊಡ್ಯೂಸ್ ಮಾಡಿರೋ.
ಸೊ ಯಾವುದು ಮನುಷ್ಯ ಮ್ಯಾನುಫ್ಯಾಕ್ಚರ್ ಮಾಡ್ತಾನೋ ಅದು ಕರಗಲ್ಲ ನೈಸರ್ಗಿಕ. ಅಂದರೆ ಮ್ಯಾನುಫ್ಯಾಕ್ಚರ್ ಅಂದರೆ ಯಾವುದೋ ಕೆಮಿಕಲ್ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಮಾಡೋದ್ರಿಂದ ಪ್ಲಾಸ್ಟಿಕ್ ಕರಗಲ್ಲ ಭೂಮಿನಲ್ಲಿ. ಈ ಕರಗದೇ ಇರೋದ್ರಿಂದನೇ ಕಸದ ಸಮಸ್ಯೆ ಬೃಹದಾಕಾರವಾಗಿ ಬೆಳೆದಿದೆ.
ಈ ಸಂದರ್ಭದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಮನ್ವಯ ಅಧಿಕಾರಿಗಳಾದ ಶ್ರೀಮತಿ ಸಾರಿಕಾ ಅವರು ಹಲವಾರು ಯೋಜನೆಗಳ ಬಗ್ಗೆ ತಿಳಿಸಿದರು. ಜ್ಞಾನ ವಿಕಾಸ ಸಮನ್ವಯ ಅಧಿಕಾರಿ ಶ್ರೀಮತಿ ಬಬಿತಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದರು. ಹಂದಿನಕೆರೆ ಘಟಕದ ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.